ಹಲೋ ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ. ಇತ್ತೀಚಿನ ದಿನಗಳಲ್ಲಿ ಪ್ರಚಾರ ಮಾಧ್ಯಮಗಳು ತಮ್ಮದಾದ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತವೆ. ವಿಶೇಷವಾಗಿ ಉಪಗ್ರಹ ಆಧಾರಿತ ಟಿ ವಿ ಚಾನಲ್ಗಳು ವಿಚಿತ್ರ ವಿಚಿತ್ರವಾಗಿ ಕಾರ್ಯ ನಿರ್ವಹಿಸುತ್ತವೆ. ಒಂದಾನೊಂದು ಕಾಲಕ್ಕೆ ಈ ಉಪಗ್ರಹ ಆಧಾರಿತ ಟಿ ವಿ ಚಾನಲ್ಗಳು ಒಳ್ಳೆಯ ಕಾರ್ಯವನ್ನು ನಿರ್ವಹಿಸಿದ್ದವು. ಅವು ಅನೇಕ ಕಷ್ಟ ನಷ್ಟಗಳನ್ನು ಕೂಡ ಅನುಭವಿಸಿ ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿಗಳನ್ನು ತಮ್ಮ ಚಾನಲ್ಗಳಲ್ಲಿ ತೋರಿಸುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯೋ ಏನೋ, ಆ ಉಪಗ್ರಹ ಆಧಾರಿತ ಚಾನಲ್ಗಳ ದಿಕ್ಕು ದಿಶೆ ಬೇರೆಯೇ ಆಗಿಬಿಟ್ಟಿದೆ. ವಿಶೇಷವಾಗಿ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ, ಸಾಮಾಜಿಕ ಮಾಧ್ಯಮಗಳು ಬಂದ ಮೇಲೆ ಈ ಉಪಗ್ರಹ ಆಧಾರಿತ ಚಾನಲ್ಗಳು ತಮಗೆ ತಿಳಿದಂತೆಯೇ ಇಚ್ಛಾನುಸಾರ ವರ್ತಿಸಲಿಕ್ಕೆ ಪ್ರಾರಂಭ ಮಾಡಿವೆ. ಒಂದಾನೊಂದು ಕಾಲಕ್ಕೆ ಸಮಾಜದ ಬದಲಾವಣೆಗೆ ಮುನ್ಸೂಚಿಯಾಗಿರ್ತಕ್ಕಂಥ ಚಾನಲ್ಗಳು ಇಂದು ಯಾವ್ಯಾವುದೋ ಒತ್ತಡಕ್ಕೆ, ಆಮಿಷಕ್ಕೆ, ಇತರ ಕೆಲವು ಸಂಗತಿಗಳಿಗೆ ಬಲಿಯಾಗುತ್ತಿರುವುದು ಭಾಳ ಶೋಚನೀಯ ಅನಿಸುತ್ತೆ. ಈ ಸಾಮಾಜಿಕ ಮಾಧ್ಯಮಗಳು ಹೆಚ್ಚು ಹೆಚ್ಚಾಗಿ ಉದ್ಭವಿಸಿದ ಮೇಲೆ ಅವುಗಳ ಕಾರ್ಯನಿರ್ವಹಿಸತಕ್ಕಂಥ ರೀತಿಗೂ ನೀತಿ ಕೂಡ ವಿಶೇಷವಾಗಿದೆ. ಒಂದಾನೊಂದು ಕಾಲಕ್ಕೆ ಉಪಗ್ರಹಾಧಾರಿತ ಚಾನಲ್ಗಳು ಯಾವ ರೀತಿ ಗೊತ್ತು ಗುರಿಗಳನ್ನು ತಮ್ಮ ಮುಂದೆ ಇಟ್ಕೊಂಡಿದ್ದವೋ ಅದೇ ರೀತಿಯಾದ ಗೊತ್ತು ಗುರಿಗಳನ್ನು ಅಥವಾ ಅದಕ್ಕಿಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಮಾಜಿಕ ಗೊತ್ತು ಗುರಿಗಳನ್ನು ಮತ್ತು ಸಾಮಾಜಿಕ ನ್ಯಾಯವನ್ನು ಈ ಸಮಾಜ ಸಾಮಾಜಿಕ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಸ್ ನಿರ್ವಹಿಸುತ್ತವೆ. ಈ ಸಾಮಾಜಿಕ ಮಾಧ್ಯಮಗಳು ಜಗತ್ತಿನ ತುಂಬೆಲ್ಲ ಹರಿದಾಡಿವೆ. ಅದಕ್ಕೆ ಕರ್ನಾಟಕ ಏನು ಹೊರತಾಗಿಲ್ಲ. ಕರ್ನಾಟಕ ಮೂಲೆ ಮೂಲೆಗಳಿಂದ ಎಷ್ಟೋ ಜನರು ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇತ್ಯಾದಿ ಇತ್ಯಾದಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಾವು ನೋಡಿದ, ತಾವು ಕ್ಲಿಕ್ ಮಾಡಿದ ಸತ್ಯಕ್ಕೆ ಸಮೀಪವಿರತಕ್ಕಂಥ ಎಷ್ಟೋ ಸಂಗತಿಗಳನ್ನು ತಮ್ಮ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾರೆ. ಹೀಗಾಗಿ ಒಂದಿಲ್ಲ ಒಂದು ರೀತಿಯಾಗಿ ಈ ಸಾಮಾಜಿಕ ಜಾಲತಾಣಗಳು ಉಪಗ್ರಹ ಆಧಾರಿತ ಟಿ ವಿ ಚಾನಲ್ಗಳಿಗೆ ಸೆಡ್ಡು ಹೊಡೆದಿವೆ ಅಂತ ಹೇಳ್ಬೋದು. ಯಾಕಂದರೆ ಉಪಗ್ರಹ ಆಧಾರಿತ ಚಾನಲ್ಗಳು ಕೈ ಬೆಳೆ ಕೈ ಬೆರಳಿನಲ್ಲಿ ಎಣಿಸುವಷ್ಟು ಸಂಖ್ಯೆಯಲ್ಲಿವೆ. ಆದರೆ ಈ ಸಾಮಾಜಿಕ ಮಾಧ್ಯಮಗಳು, ಸಾಕಷ್ಟು ಸಂಖ್ಯೆಯಲ್ಲಿ ಉದ್ಭವಿಸಿವೆ, ಬೆಳೆದಿವೆ, ಬೆಳವಣಿಗೆ ಆಗುತ್ತವೆ. ಅಲ್ಲಿ ನಾವು ಆ ಸಾಮಾಜಿಕ ಮಾಧ್ಯಮಗಳ ಅಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಶಕ್ತಿಗಳನ್ನು ನಾವು ಸ್ವತಂತ್ರ ಪ್ರೇಮದ ಶಕ್ತಿಗಳನ್ನಾಗಿ ಪರಿಗಣಿಸಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಎಷ್ಟೋ ಸಲ ಈ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿತ್ತರಿಸ್ತಕ್ಕಂಥ ಸಂಗತಿಗಳ ಮೇಲೆ ಅಷ್ಟು ಸುಲಭವಾಗಿ ಒತ್ತಡ ಹಾಕಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಆ ಉಪಗ್ರಹ ಆಧಾರಿತ ಚಾನಲ್ಗಳು ಬಹಳ ಸುಲಭವಾಗಿ ಈ ಒತ್ತಡಕ್ಕೆ, ಆಮಿಷಕ್ಕೆ ಬಲಿಯಾಗ್ತಾ ಇವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಉಪಗ್ರಹ ಆಧಾರಿತ ಚಾನಲ್ಗಳು ಯಾವುದೇ ಒಂದು ಸಂಸ್ಥೆಯ, ಯಾವುದೇ ಒಂದು ವ್ಯಕ್ತಿಯ, ಯಾವುದೇ ಒಂದು ವ್ಯಾಪಾರಿಯ ಹಿಡಿತದಲ್ಲಿರ್ತವೆ. ಆ ಉಪಗ್ರಹ ಆಧಾರಿತ ಚಾನಲ್ಗಳಲ್ಲಿ ತಮ್ಮ ಬಂಡವಾಳವನ್ನು ತೊಡಗಿಸತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಅವರನ್ನು ನಿಭಾಯಿಸಬೇಕೋ ಆ ರೀತಿ ನಿಭಾಯಿಸಿಕೊಂಡು ಆ ಚಾನಲ್ಗಳ ಮೂಲಕ ಮತ್ತೆ ತಮ್ಮ ಬಂಡವಾಳವನ್ನು ವೃದ್ಧಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಇದಕ್ಕೆ ವಿರೋಧವಾಗಿ ಸಾಮಾಜಿಕ ಜಾಲತಾಣಗಳು ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತ್ವ ಇವುಗಳ ಕಡೆಗೆ ಇವುಗಳ ಕಡೆಗೆ ಗಮನವಿಟ್ಟು ಸಾಮಾಜಿಕ ನ್ಯಾಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿವೆ. ಹೀಗಾಗಿ ಒಂದಿಲ್ಲ ಒಂದು ರೀತಿಯಾಗಿ ಈ ಸಾಮಾಜಿಕ ಜಾಲತಾಣಗಳು ಮತ್ತು ಉಪಗ್ರಹಾಧಾರಿತ ಚಾನಲ್ಗಳ ನಡುವೆ ಒಂದು ತೆರನಾದ ಪೈಪೋಟಿ ನಡೆದಿದೆ ಅಂತ ಹೇಳ್ಬೋದು. ಈ ಪೈಪೋಟಿಯಲ್ಲಿ ಅನೇಕ ಸಂಗತಿಗಳನ್ನು ನಾವು ಕಾಣ್ತಾ ಇದ್ದೇವೆ. ಒಂದು ಕಡೆ ಉಪಗ್ರಹ ಚಾನಲ್ ಉಪಗ್ರಹ ಆಧಾರಿತ ಚಾನಲ್ಗಳು ಒತ್ತಡಕ್ಕೆ ಒಳಗಾಗಿ, ಆಮಿಷಕ್ಕೆ ಒಳಗಾಗಿ ಯಾವುದ್ಯಾವುದೋ ಸುದ್ದಿಯನ್ನು ಪ್ರಕಟಿಸ್ತಾ ಇರುವಾಗ, ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿಸ್ತಕ್ಕಂಥ ಯುವಕರು ಮತ್ತು ಅದಕ್ಕೆ ಆಧಾರವಾಗಿ ನಿಂತಿರ್ತಕ್ಕಂಥ ಎಷ್ಟೋ ಸಾಮಾಜಿಕ ನ್ಯಾಯಬದ್ಧತೆಯನ್ನು ಒಳಗೊಂಡಿರ್ತಕ್ಕಂಥ ಶಕ್ತಿಗಳು ತಮ್ಮದೇ ಆದ ರೀತಿಯಲ್ಲಿ ತಾವು ನೋಡಿರ್ತಕ್ಕಂಥ, ಕಂಡಿರ್ತಕ್ಕಂಥ, ಕ್ಲಿಕ್ಕಿಸಿರ್ತಕ್ಕಂಥ, ವಿಶ್ಲೇಷಣೆ ಮಾಡಿರ್ತಕ್ಕಂಥ ವಿಷಯಗಳನ್ನು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಟ್ಟು ಸಮಾಜವನ್ನು ಒಂದು ರೀತಿಯಲ್ಲಿ ನಿರ್ಧರಿಸಲಿಕ್ಕೆ, ನಿರ್ವಹಿಸಲಿಕ್ಕೆ, ಮುನ್ನಡೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಅಂದರೆ ಒಂದಾನೊಂದು ಕಾಲಕ್ಕೆ ಈ ಉಪಗ್ರಹ ಆಧಾರಿತ ಚಾನಲ್ಗಳು ಯಾವ ಕೆಲಸವನ್ನು ಮಾಡ್ತಾ ಇದ್ದವೋ ಆ ಕೆಲಸವನ್ನು ಇಂದು ಈ ಸಾಮಾಜಿಕ ಜಾಲತಾಣಗಳು ಯೂಟ್ಯೂಬಿನಲ್ಲಾಗಲಿ, ಫೇಸ್ಬುಕ್ಕಿನಲ್ಲಾಗಲಿ, ಇನ್ಸ್ಟಾಗ್ರಾಮ್ನಲ್ಲಾಗಲಿ ಇತ್ಯಾದಿ ಇತ್ಯಾದಿಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇವೆ. ಸಾಮಾಜಿಕ ಜಾಲತಾಣಗಳಿಗೆ ಸ್ವಾತಂತ್ರ್ಯ ಇರುವುದರಿಂದ, ಅವು ದೇಶದ ತುಂಬೆಲ್ಲ ಹರಡಿಕೊಂಡಿರುವುದರಿಂದ ಸಾಮಾಜಿಕ ಜಾಲತಾಣಗಳ ಮೇಲೆ ನಿಯಂತ್ರಣ ಇರುವುದು ಬಹಳ ಕಷ್ಟ ಆಗುತ್ತೆ. ಆದರೆ ಆ ನಿಯಂತ್ರಣ ಮತ್ತು ಒತ್ತಡವನ್ನು ಉಪಗ್ರಹ ಆಧಾರಿತ ಚಾನಲ್ಗಳ ಮೇಲೆ ಬಹಳ ಸುಲಭವಾಗಿ ಮಾಡಿಬಿಡ್ಬೋದು. ಅವುಗಳ ಸಂಖ್ಯೆ ಬಹಳ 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 ಕಡಿಮೆ ಇರೋದ್ರಿಂದ ಅವುಗಳಲ್ಲಿ ಬಂಡವಾಳಗಳನ್ನು ತೊಡಗಿಸಿರ್ತಕ್ಕಂಥ ವ್ಯಕ್ತಿಗಳು ಬಹಳ ಅವುಗಳ ಮೇಲೆ ನಿಯಂತ್ರಣವನ್ನು ಹೊಂದಿರುವುದರಿಂದ ಆ ಬಂಡವಾಳವನ್ನು ತೊಡಗಿಸ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಹೇಳ್ತಾರೋ ಆ ರೀತಿಯಾಗಿ ಈಗ ಆ ಚಾನಲ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಅವರು ಹೇಳಿದಂಗೆ ಕೇಳಕ್ಕೆ ನೆಕ್ಸ್ಟ್ ಗಂಟೆಯಲ್ಲಿ, ನೆಕ್ಸ್ಟ್ ನಿಮಿಷದಲ್ಲಿ ಅವರನ್ನು ತೆಗೆದುಹಾಕಿ ಬೇರೊಬ್ಬರನ್ನು ನೇಮಿಸುವ, ಅಂದರೆ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿತಕ್ಕಂಥ ವ್ಯಕ್ತಿಗಳನ್ನು ಆಯ್ದುಕೊಳ್ತಕ್ಕಂಥ ಒಂದು ಹಕ್ಕು ಆ ಚಾನಲ್ಗಳಲ್ಲಿ ಬಂಡವಾಳವನ್ನು ತೊಡಗಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ. ಈಗ ಎಷ್ಟೋ ಜನರು ತಮ್ಮ ಬದುಕಿನ ಭದ್ರತೆಗಾಗಿ ಆ ಚಾನಲ್ಗಳಲ್ಲಿ ಕೆಲಸ ನಿರ್ವಹಿಸ್ತಿರ್ತಾರೆ. ಆ ನಿರ್ವಹಿಸುವಾಗ ತಮಗೆ ಬಂದ ಒತ್ತಡಗಳನ್ನು ಬೇರೆ ರೀತಿಯಾಗಿ ಸಾಗಾಕಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೂ ಕೂಡ ಸಾಗಾಕಲಿಕ್ಕೆ ಅಸಾಧ್ಯವಾದಾಗ ಏನಾಗ್ತಾರೆ, ಅವರು ಅದಕ್ಕೆ ಬಲಿಪಶುಗಳಾಗ್ತಾ ಇರ್ತಾರೆ. ಇತ್ತೀಚಿನ ಇತ್ತೀಚಿನ ದಿನಗಳಂತೂ ನಾವು ಇದನ್ನು ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಕಂಡುಕೊಳ್ಬೋದು. ಕೆಲವೊಂದು ಚಾನಲ್ಗಳು ಈಗಲೂ ಕೂಡ ಇರ್ಬೋದು, ಆದರೆ ಅವು ಭಾಳ ಕ್ವಚಿತ್ತು ಮಾತ್ರ. ಅವು ಸಾಮಾಜಿಕ ನ್ಯಾಯವನ್ನು ಬಿತ್ತರಿಸ್ತವೆ, ಸಂವಿಧಾನವನ್ನು ಗೌರವಿಸ್ತವೆ, ಜನರ ಜನಪರವಾಗಿ ಕೆಲಸ ಮಾಡ್ತವೆ, ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ ಇತ್ಯಾದಿಗಳಲ್ಲಿ ಕೆಲಸ ನಿರ್ವಹಿಸ್ತವೆ. ದೇಶೀಯ ಭಾಷೆಗಳನ್ನು ಉಪಯೋಗಿಸಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಭಾಳ ಪರಿಣಾಮಕಾರಿಯಾಗಿ ಅವು ಕಾರ್ಯನಿರ್ವಹಿಸ್ತವೆ. ಇವುಗಳೆಲ್ಲರ ವಿರುದ್ಧ ಈ ಉಪಗ್ರಹ ಆಧಾರಿತ ಚಾನಲ್ಗಳು ಕೆಲಸ ಮಾಡುವುದು ಭಾಳ ಕಷ್ಟ ಆಗಿಬಿಟ್ಟಿದೆ. ಹೀಗಾಗಿ ಎಷ್ಟೋ ಚಾನಲ್ಗಳು ಒಂದಿಲ್ಲ ಒಂದು ರೀತಿಯಾಗಿ ತಮ್ಮನ್ನು ತಾವೇ ಈ ಮಾರಿಕೊಂಡ ಒಂದು ಮಾರಿಕೊಳ್ಳುವ ಅಥವಾ ಮಾರಿಕೊಂಡ ಘಟ್ಟವನ್ನು ತಲುಪಿಬಿಟ್ಟಿವೆ. ಈ ಸ್ಥಿತಿಯಲ್ಲಿ ನಾವು ಈ ಸ ಉಪಗ್ರಹ ಆಧಾರಿತ ಚಾನಲ್ಗಳಿಂದ ಸಾಕಷ್ಟನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯತೆ ಆಗಲ್ಲ. ಒಂದಾನೊಂದು ಕಾಲದಲ್ಲಿ ಸಮಾಜದ ಸಮಾಜದಲ್ಲಿರ್ತಕ್ಕಂಥ ಜನರ ಅನಿಸಿಕೆಗೆ, ಆಸೆ ಆಕಾಂಕ್ಷೆಗಳನ್ನು ಪ್ರಭಾವಿಸ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ಆ ಉಪಗ್ರಹ ಆಧಾರಿತ ಚಾನಲ್ಗಳು ಇಂದು ದುರ್ಬಲವಾಗಿವೆ, ನಿರ್ವೀರ್ಯವಾಗಿವೆ. ಅಂಥ ಸ್ಥಿತಿಯಲ್ಲಿ ಈ ಸಾಮಾಜಿಕ ಜಾಲತಾಣಗಳು ಉದ್ಭವಿಸಿ ಜನರ ಮುಖವಾಣಿಯಾಗಿವೆ, ಜನಪರವಾಗಿವೆ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತ್ವದ ಸಂಕೇತವಾಗಿವೆ. ತಮಗೆ ಸಿಕ್ಕಿರ್ತಕ್ಕಂಥ ಅವಕಾಶಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಬಳಸಿಕೊಂಡು ಸಮಾಜದಲ್ಲಿ ಒಂದು ಅಭಿಪ್ರಾಯವನ್ನು ರೂಪಿಸ್ ರೂಪಿಸ್ತಕ್ಕಂಥ ಕೆಲಸ ಮಾಡ್ತವೆ. ಈ ಪ್ರಜಾಪ್ರಭುತ್ವದಲ್ಲಿ ಜನರ ಆಶೆ ಆಕಾಂಕ್ಷೆಗಳನ್ನು, ಜನಾಭಿಪ್ರಾಯವನ್ನು ರೂಪಿಸುವುದು ಕೂಡ ಭಾಳ ಪ್ರಮುಖ ಅನಿಸುತ್ತೆ. ಯಾಕಂದರೆ ಜನಾಭಿಪ್ರಾಯವನ್ನು ರೂಪಿಸುವುದರಲ್ಲಿ ಈ ಸಾಮಾಜಿಕ ಮಾಧ್ಯಮಗಳು ಅತಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾವೆ. ಆ ವೇಳೆಯಲ್ಲಿ ಅವರಿಗೆ ಎದುರಾಗಿರ್ತಕ್ಕಂಥ ರಾಜಕೀಯ, ಬಂಡವಾಳ, ಶಿಕ್ಷಣ, ಸಂಸ್ಕೃತಿ, ಕೆಲವು ವರ್ಗಗಳ ಹಿತಾಸಕ್ತಿ ಇತ್ಯಾದಿ ಇತ್ಯಾದಿಗಳ ವಿರುದ್ಧ ವೈಯಕ್ತಿಕವಾಗಿ ಹೋರಾಟ ಮಾಡ್ತಾ ಇದ್ದಾವೆ. ಕೆಲವು ವೈಯಕ್ತಿಕವಾಗಿ ಹೋರಾಟ ಮಾಡ್ತಾ ಇರುವಾಗ ಏನೇನೋ ಕೆಲವು ಆಮಿಷಗಳಿಗೆ ಬಲಿಯಾಗಲಿಕ್ಕೆ ಸಾಧ್ಯತೆ ಇದೆ. ಆದರೆ ಒಂದು ಸಾಮಾಜಿಕ ಚಾನಲ್ ಆಮಿಷಕ್ಕೆ ಬಲಿಯಾದರೆ ಇನ್ನು ನೂರಾರು ಚಾನಲ್ಗಳಿರ್ತಾವಲ್ಲ, ಅವುಗಳನ್ನು ಎಕ್ಸ್ಪೋಸ್ ಮಾಡ್ತಕ್ಕಂಥ, ಅವುಗಳನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿರುವುದರಿಂದ ಅಷ್ಟು ಸುಲಭವಾಗಿ ನಾವು ಗೋಬೆಲ್ಸ್ ಸತ್ಯವನ್ನು ಹರಡಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಈ ಉಪಗ್ರಹ ಆಧಾರಿತ ಚಾನಲ್ಗಳಲ್ಲಿ ಏನಾಗುತ್ತೆ, ಒಂದು ಸಂಗತಿಯನ್ನು, ಒಂದು ಘಟನೆಯನ್ನು ನೂರು ಸಲ ಹೇಳುವುದರ ಮೂಲಕ ಆ ಸುಳ್ಳನ್ನೇ ಸತ್ಯವನ್ನಾಗಿ ಪರಿವರ್ತಿಸ್ತಕ್ಕಂಥ ಒಂದು ಸ್ಥಿತಿಯನ್ನು ತಂದುಕೊಂಡು ಬಿಟ್ಟಿದ್ದಾರೆ. ಅದನ್ನು ನಾವು ಈಗಾಗಲೇ ನೋಡ್ತಾ ಇದ್ದೇವೆ, ಅನುಭವಿಸ್ತಾ ಇದ್ದೇವೆ. ಆ ಚಾನಲ್ಗಳು ಯಾವ ರೀತಿಯಾಗಿ ಈ ಗೋಬಲ್ ಸತ್ಯವನ್ನು ಬಿತ್ತರಿಸ್ತಾ ಇದ್ದಾವೆ, ಯಾವ ರೀತಿಯ ಸಮಾಜವನ್ನು ಕೆಟ್ಟ ಮಾರ್ಗದೆಡೆಗೆ, ಕೆಟ್ಟ ನೀತಿಯೊಳಗೆ ಕೊಂಡೊಯ್ತಾ ಇದ್ದಾವೆ, ಯಾವ ರೀತಿಯಾಗಿ ಅವು ಕೆಲಸಕ್ಕೆ ಬಾರದ ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗ್ತಾ ಇದ್ದಾವೆ, ಧ್ವನಿಗಳಾಗ್ತಾ ಇದ್ದಾವೆ ಕೂಡ ಕಂಡುಕೊಳ್ಬೇಕಾಗಿದೆ. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಪಕ್ಷಗಳು ಅನಿವಾರ್ಯ. ಆದರೆ ನಮ್ಗೆ ಎಂಥ ರಾಜಕೀಯ ಬೇಕು, ಎಂಥ ರೀತಿಯ ಪ್ರಭುತ್ವ ಬೇಕನ್ನುವುದು ನಮ್ಮ ಮುಂದಿರತಕ್ಕಂಥ ಪ್ರಶ್ನೆ. ಎಂಥ ರಾಜಕೀಯ ಬೇಕು, ಎಂಥ ಪ್ರಭುತ್ವ ಬೇಕೆನ್ನುವುದಕ್ಕೆ ಈ ಸಾಮಾಜಿಕ ಜಾಲತಾಣಗಳು ಸೂಚಿಸ್ತಾ ಅವುಗಳನ್ನು ದಾರಿಗೆ ತರುವಲ್ಲಿ, ಕಾರ್ಯರೂಪಕ್ಕೆ ತರುವಲ್ಲಿ ಮತ್ತು ಜನರಲ್ಲಿ ಅಭಿಪ್ರಾಯವನ್ನು ಮೂಡಿಸುವಲ್ಲಿ ಬಹಳ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾವೆ ಅಂತ ಹೇಳ್ಬೋದು. ಎಲ್ಲಿವರೆಗೆ ಅವು ಮುಂದುವರಿತವೋ ಅದು ಬೇರೆ ಪ್ರಶ್ನೆ. ಯಾಕಂದರೆ ಕೆಲವಾರು ಕಾಲಘಟ್ಟದಲ್ಲಿ ಒಂದೊಂದು ರೀತಿಯ ಪ್ರಚಾರ ಮಾಧ್ಯಮಗಳು ಒಂದೊಂದು ತೆರನಾಗಿ ಹೊಸ ಬ ಹೊಸದಾಗಿ ಬರ್ತಕ್ಕಂಥ ಪ್ರಚಾರ ಮಾಧ್ಯಮಗಳು ಹೊಸ ಹೊಸದಾಗಿ ಬರ್ತಕ್ಕಂಥ ಸ್ಥಿತಿಗತಿಗಳಿಗೆ ದಾರಿ ಮಾಡಿಕೊಡ್ಬೇಕಾಗುತ್ತೆ. ಒಂದು ಕಾಲಕ್ಕೆ ಪ್ರಿಂಟ್ ಮೀಡಿಯಾ ಭಾಳ ಪ್ರಮುಖವಾಗಿತ್ತು. ನಂತರದಲ್ಲಿ ದೃಶ್ಯ ಮಾಧ್ಯಮ, ಧ್ವನಿ ಮತ್ತು ದೃಶ್ಯ ಮಾಧ್ಯಮ ಅವುಗಳ ಸ್ಥಾನವನ್ನು ತೆಗೆದುಕೊಂಡಿತು. ಈಗ ಆ ಧ್ವನಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕವಲುಗಳಾಗಿ ಸಾಮಾಜಿಕ ಜಾಲತಾಣಗಳು ಉದ್ಭವಿಸಿತು. ಈ ಸಾಮಾಜಿಕ ಜಾಲತಾಣಗಳು ಯಾವುದೇ ಒಂದು ವ್ಯಕ್ತಿಗೆ ಬದ್ಧವಾಗಿರದೆ ಸಮಾಜಕ್ಕೆ ಬದ್ಧವಾಗಿರ್ತಕ್ಕಂಥದ್ದನ್ನು ಕೂಡ ಕಂಡಿದ್ದೇವೆ. ಹೊಸ ಹೊಸ ವಿಶ್ಲೇಷಣೆಗಳನ್ನು, ವೈಜ್ಞಾನಿಕ ಅಭಿಪ್ರಾಯಗಳನ್ನು, ವೈಜ್ಞಾನಿಕ ಸಂಗತಿಗಳನ್ನು ಮತ್ತು ಸುಂದರ ಸಮಾಜದ ಕನಸನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನು ಈ ಸಾಮಾಜಿಕ ಜಾಲತಾಣಗಳು ಮಾಡ್ತಾ ಇದ್ದಾವೆ. ಹೀಗಿರುವಾಗ ಏನಾಗುತ್ತೆ, ಇಲ್ಲಿ ಸಾಮಾಜಿಕ ಜಾಲತಾಣಗಳು ಮತ್ತು ಉಪಗ್ರಹಾಧಾರಿತ ಚಾನಲ್ಗಳಿವೆ ಒಂದು ಥರ ಪೈಪೋಟಿ ನಡೆದುಬಿಟ್ಟಿದೆ. ಆ ಪೈಪೋಟಿ ಯಾವ ಮಟ್ಟಕ್ಕೆ ನಡೆದಿದೆ ಅಂತಂದರೆ, ಈ ಸಾಮಾಜಿಕ ಜಾಲತಾಣಗಳನ್ನು ಹತ್ತಿಕ್ಕಲಿಕ್ಕೆ ಹತ್ತಿಕ್ ಹತ್ತಿಕ್ಕ ಹತ್ತಿಕ್ಕದೆ ಈ ಉಪಗ್ರಹ ಚಾನಲ್ಗಳು ಉಳಿಲಿಕ್ಕೆ ಸಾಧ್ಯತೆ ಇಲ್ಲ ಅಂತಕ್ಕಂಥ ಸ್ಥಿತಿ ಈಗ ಮುಟ್ಟಿಬಿಟ್ಟಿವೆ. ಹೀಗಾಗಿ ಏನು ಮಾಡ್ತಾ ಇದೆ ಅವು, ಆ ಉಪಗ್ರಹ ಆಧಾರಿತ ಚಾನಲ್ಗಳು ಯಾವುದೋ ವ್ಯಕ್ತಿಗಳ ಯಾವುದೋ ವ್ಯಕ್ತಿಯ ಪ್ರಭಾವಕ್ಕೆ ಒಳಗಾಗಿ, ರಾಜಕೀಯ ಪಕ್ಷಗಳಿಗೆ ಒಳಗಾಗಿ ತಮ್ಮತನವನ್ನು ಕಳೆದುಕೊಂಡು ತಮ್ಮದೇ ಅಲ್ಲದ ಬೇರೆಯವರ ಮುಖವಾಣಿ ಆಗ್ತಕ್ಕಂಥ, ಅಂದರೆ ಪಟ್ಟಭದ್ರ ಹಿತಾಸಕ್ತಿಗಳ ಮುಖವಾಣಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ.
ಹೀಗಾಗಿ ಒಂದಿಲ್ಲ ಒಂದು ರೀತಿಯಾಗಿ ಸಾಮಾಜಿಕ ಜಾಲತಾಣಗಳ ಮೇಲೆ ಅವು ಹುರಿದು ಬೀಳ್ತಾ ಇವೆ. ಅಷ್ಟೆಲ್ಲ ಅವುಗಳನ್ನು ಹತ್ತಲಿಕ್ಕೆ ಪ್ರಯತ್ನ ಪಡ್ತವೆ, ಇನ್ನಿಲ್ಲದ ರೀತಿಯಲ್ಲಿ ಹತ್ತಿಕ್ಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ಹೀಗೆ ಪ್ರಯತ್ನ ಪಡುವಾಗ ಅಲ್ಲಿ ಬರ್ತಕ್ಕಂಥ ಭಾಷೆ, ಉಪಯೋಗ ಮಾಡ್ತಕ್ಕಂಥ ಭಾಷೆಯನ್ನು ಕೇಳಿಬಿಟ್ರೆ ಈ ಕೆಲವರಿಗೆ ಭಾಳ ನೋವು ಅನಿಸುತ್ತೆ. ಕೆಲವರು ಯಾವುದೇ ಭಾಷೆಯನ್ನು ಎಲ್ಲೋ ಉಪಯೋಗ ಮಾಡ್ತಕ್ಕಂಥದ್ದನ್ನು ಎಲ್ಲೋ ಉಪಯೋಗ ಮಾಡ್ತಾ ಇದ್ದಾರೆ. ಆ ಭಾಷೆಯ ಉಪಯೋಗಕ್ಕೆ ಒಂದು ಇತಿಮಿತಿ ಇರುತ್ತೆ. ಆ ಇತಿಮಿತಿಯನ್ನು ದಾಟಿ ಏನೋ ಮಾಡ್ತಾ ಇದ್ದಾರೆ ಈ ಚಾನಲ್ಗಳು ಮುಂದೆ ಬರ್ತಾ ಇದ್ದಾವೆ. ಅದೇ ರೀತಿ ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಆದರೆ ಅದು ಭಾಳ ದಿನ ಇರಲಿಕ್ಕೆ ಸಾಧ್ಯತೆ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ವಿರೋಧಿಸುವ ಹಕ್ಕು ಎಲ್ಲರಿಗಿದೆ. ಆದರೆ ಅದನ್ನು ಯಾವ ರೀತಿಯಲ್ಲಿ ವಿರೋಧ ಮಾಡ್ತೇವೆ ಅನ್ನುವುದು ಭಾಳ ಮುಖ್ಯವಾಗುತ್ತೆ. ಯಾವ ರೀತಿಯಾದ ಪ್ರಭುತ್ವ ನಮಗೆ ಬೇಕು ಎನ್ನುವುದನ್ನು ಯಾವ ರೀತಿಯಾಗಿ ಹೇಳುತ್ತೇವೆ ಅನ್ನೋದು ಭಾಳ ಮುಖ್ಯವಾಗುತ್ತೆ. ಆ ಹಿನ್ನೆಲೆಯಲ್ಲಿ ಏನು ಮಾಡಬೇಕಾಗುತ್ತೆ, ನಾವು ಈ ಸಾಮಾಜಿಕ ಜಾಲತಾಣಗಳನ್ನು ಮತ್ತಿಷ್ಟು ಪ್ರಬಲವಾಗಿ ರೂಪಿಸಿಕೊಳ್ಬೇಕಾಗಿದೆ. ಆ ಸಾಮಾಜಿಕ ಜಾಲತಾಣಗಳನ್ನು ಪ್ರಬಲವಾಗಿ ರೂಪಿಸಿಕೊಂಡಾಗ ಏನಾಗುತ್ತೆ, ಈ ಉಪಗ್ರಹ ಆಧಾರಿತ ಚಾನಲ್ಗಳೇನಿರ್ತಲ್ಲ ಇವುಗಳ ಸೊಕ್ಕನ್ನು ಅಡಗಿಸಲಿಕ್ಕೆ ಸಾಧ್ಯತೆ ಇದೆ. ಇಷ್ಟು ಜಗತ್ತಿನಾದ್ಯಂತ, ಕರ್ನಾಟಕದಾದ್ಯಂತ ಇಷ್ಟು ಸಾಮಾಜಿಕ ಜಾಲತಾಣಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುತ್ತಿರುವಾಗ ಈಗಲೂ ಕೂಡ ಈ ಉಪಗ್ರಹ ಆಧಾರಿತ ಚನ ಚಾನಲ್ಗಳು ಗೋಬೆಲ್ ಸತ್ಯವನ್ನು ಪ್ರಚುರಪಡಿಸ್ತಾ ಇದ್ದೇವೆ ಅಂತಂದರೆ, ಈ ಸಾಮಾಜಿಕ ಜಾಲತಾಣಗಳಲ್ಲಿ ಇರದೇ ಇರತಕ್ಕಂಥ ಒಂದು ಕಾಲದಲ್ಲಿ ಯಾವ ರೀತಿಯಾಗಿ ಈ ಉಪಗ್ರಹ ಚಾನಲ್ಗಳು ಕೆಲಸ ನಿರ್ವಹಿಸಬೇಕನ್ನುವುದನ್ನು ನಾವಿಲ್ಲಿ ಊಹಿಸಿಕೊಳ್ಬೇಕಾಗತ್ತೆ. ಯಾಕಂದರೆ ಇಲ್ಲದ್ದನ್ನು ಇದೆ ಅಂತ ಹೇಳ್ತಕ್ಕಂಥ ಒಂದು ಒತ್ತಡಕ್ಕೆ, ಇಲ್ಲದ್ದನ್ನು ಇದೆ ಅಂತೇಳಿ ಹೇಳುವ ಒಂದು ಅಸತ್ಯಕ್ಕೆ, ಇಲ್ಲದ್ದನ್ನು ಇದೆ ಅಂತ ಹೇಳುವ ಒಂದು ಪ್ರಚಾರಕ್ಕೆ ಏನಾಗಿದೆ, ಈಗ ಅವು ಬದ್ಧವಾಗಿ ಬಿಟ್ಟಿದ್ದಾವೆ. ಇಂಥ ಸ್ಥಿತಿಯಲ್ಲಿ ಈ ಸಾಮಾಜಿಕ ಜಾಲತಾಣಗಳ ಜವಾಬ್ದಾರಿ ಭಾಳ ಹೆಚ್ಚಾಗುತ್ತೆ. ಈ ಸಾಮಾಜಿಕ ಜಾಲತಾಣಗಳು ಉಪಗ್ರಹ ಆಧಾರಿತ ಚಾನಲ್ಗಳಲ್ಲಿ ಕಾರ್ಯನಿರ್ವಹಿಸದೆ ಅವುಗಳು ಕೂಡ ಒಂದಿಲ್ಲ ಒಂದು ರೀತಿಯಾಗಿ ಪೆಟ್ಟು ಬೀಳುತ್ತೆ, ಅವುಗಳು ಕೂಡ ಒಂದಿಲ್ಲ ಒಂದು ರೀತಿಯಾಗಿ ತಮ್ಮ ಸ್ಥಾನವನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯತೆ ಇರ್ತದೆ. ಆದರೆ ಅದು ಅಷ್ಟು ಸುಲಭವಲ್ಲ. ಯಾಕಂದರೆ ಉಪಗ್ರಹ ಆಧಾರಿತ ಚಾನಲ್ಗಳು ಕೈ ಬೆರಳೆಣಿಕೆಯಲ್ಲಿ ಎಷ್ಟಿದ್ದರೂ ಈ ಸಾಮಾಜಿಕ ಆಧಾರಿತ, ಸಮಾಜ ಆಧಾರಿತ ಅಥವಾ ಸಾಮಾಜಿಕ ಮಾಧ್ಯಮಗಳೇನಿದಾವಲ್ಲ ಇವುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರೋದರಿಂದ ಅಷ್ಟು ಸುಲಭವಾಗಿ ನಾವು ಅವುಗಳನ್ನು ಅವುಗಳ ಮೇಲೆ ಒತ್ತಡವನ್ನು ಹಾಕಲಿಕ್ಕೆ, ಇನ್ನಿತರ ಕೆಲಸಗಳನ್ನ ಮಾಡಲಿಕ್ಕೆ ಅಷ್ಟು ಸುಲಭ ಆಗೋದಿಲ್ಲ. ಯಾಕಂದರೆ ಕೆಲವಾರು ವ್ಯಕ್ತಿಗಳ ಮೇಲೆ ಒತ್ತಡ ಹಾಕ್ಬೋದು, ಆದರೆ ಎಲ್ಲ ಕಡೆ ದಿಕ್ಕು ದಶೆ ದಿಕ್ಕಲ್ಲಿ ಹರಡಿರ್ತಕ್ಕಂಥ ಧ್ವನಿಗಳ ಮೇಲೆ ಒತ್ತಡ ಹಾಕಬೇಕಂತಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಮತ್ತು ಅದಕ್ಕೆ ಬೇರೆ ಏನಾದ್ರು ಕಂಡುಕೊಳ್ಬೋದು. ಈ ಬಂಡವಾಳ ಹಾಕಿರ್ತಕ್ಕಂಥ ವ್ಯಕ್ತಿಗಳು ಯಾವಾಗಲೂ ಸುಮ್ಮನೆ ಕೊಡೋದಿಲ್ಲ. ಅಸತ್ಯವನ್ನು ಹೇಳ್ತಕ್ಕಂಥ ವ್ಯಕ್ತಿಗಳು ಯಾವುದೇ ರೀತಿಯಾಗಿ ಸುಮ್ಮನೆ ಕಾ ಕೊಡೋದಿಲ್ಲ. ಅಧಾರ್ಮಿಕ ಸತ್ಯವನ್ನು ಹೇಳ್ತಕ್ಕಂಥ ವ್ಯಕ್ತಿಗಳು ಯಾವಾಗಲೂ ಸುಮ್ಮನೆ ಕೊಡೋದಿಲ್ಲ. ಯಾಕಂದರೆ ಅವರಿಗೆ ಅಲ್ಲಿ ಹಿತಾಸಕ್ತಿ, ತಮ್ಮ ಹಿತಾಸಕ್ತಿ, ತಮ್ಮ ವರ್ಗದ ವಿಶಾ ಹಿತಾಸಕ್ತಿ, ತಮ್ಮ ಜಾತಿ ಹಿತಾಸಕ್ತಿ ಭಾಳ ಪ್ರಾಮುಖ್ಯವಾಗುತ್ತೆ. ಆದರೆ ಇವುಗಳೆಲ್ಲವನ್ನು ಇವುಗಳೆಲ್ಲವನ್ನು ಮೀರಿರ್ತಕ್ಕಂಥ ಒಂದು ಶಕ್ತಿಗೆ ಈ ಸಮೂ ಸಾಮಾಜಿಕ ಜಾಲತಾಣಗಳು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗತ್ತೆ. ಹಾಗೆ ನಡ್ಕೊಂಡಾಗ ಏನಾಗುತ್ತೆ, ಅವು ಉಪಗ್ರಹ ಆಧಾರಿತ ಚಾನಲ್ಗಳಲ್ಲಿ ಕೆಲವು ಚಾನಲ್ಗಳು ಏನು ಗೂಗಲ್ ಸತ್ಯವನ್ನು ಹೇಳ್ತಾ ಇದ್ದಾರಲ್ಲ, ಅವುಗಳ ವಿರುದ್ಧ ಪ್ರಭಾವಯುತವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದನ್ನು ಈ ಸಾಮಾಜಿಕ ಜಾಲತಾಣಗಳು ಅರ್ಥ ಮಾಡಿಕೊಳ್ಬೇಕಾಗಿದೆ. ಎಲ್ಲಿವರೆಗೆ ಅರ್ಥ ಮಾಡಿಕೊಳ್ತಾರೋ, ಎಲ್ಲಿವರೆಗೆ ಅವರು ಸಮಾಜಪರವಾದ ಧ್ವನಿಯಾಗಿರ್ತಾರೋ, ಎಲ್ಲಿಯವರೆಗೆ ಸಂವಿಧಾನವನ್ನು, ಭಾರತ ದೇಶವನ್ನು ಒಂದು ಸ್ಥಿತಿಗೆ ತರಲಿಕ್ಕೆ, ಒಂದು ಘಟ್ಟಕ್ಕೆ ಒಯ್ಯಲಿಕ್ಕೆ, ಒಂದು ಅಭಿವೃದ್ಧಿಯ ದೇಶವನ್ನು ಮಾಡಲಿಕ್ಕೆ, ಅಭಿವೃದ್ಧಿ ಕೂಡ ಕೂಡ ಅಭಿವೃದ್ಧಿಯ ಕಡೆಗೆ ವೈಜ್ಞಾನಿಕವಾಗಿ ಕೊಂಡೊಯ್ಯಲಿಕ್ಕೆ ಪ್ರಯತ್ನ ಪಡ್ತಾರೋ ಅಲ್ಲಿಯವರೆಗೆ ಈ ಸಾಮಾಜಿಕ ಜಾಲತಾಣಗಳೇನಾಗ್ತವೆ, ಜನರ ಸ್ನೇಹಿತರಾಗ್ತವೆ, ಜನಸ್ನೇಹಿ ಚಾನಲ್ಗಳಾಗ್ತವೆ. ಇಲ್ಲದಿದ್ರೆ ಏನಾಗುತ್ತೆ, ಈ ಉಪಗ್ರಹ ಆಧಾರಿತ ಚಾನಲ್ ಎಷ್ಟೋ ಚಾನಲ್ಗಳು ಇದಾವಲ್ಲ, ಆ ಚಾನಲ್ಗಳು ಆದಂಗೆ ಈ ಸಾಮಾಜಿಕ ಜಾಲತಾಣಗಳು ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ. ಅವುಗಳ ಬಗ್ಗೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿಸಿರ್ತಕ್ಕಂಥ ವ್ಯಕ್ತಿಗಳು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿದರೆ ಅದನ್ನು ನಾವು ವಿರೋಧಿಸುವುದು, ಅದನ್ನು ಬಿಟ್ಟು ಬೇರೆ ಪರ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯತೆ ಇರ್ತದೆ. ಇಲ್ಲದಿದ್ರೆ ಏನಾಗುತ್ತೆ, ಈ ಉಪಗ್ರಹ ಆಧಾರಿತ ಚಾನ ಚಾನಲ್ಗಳಂತೆ ಈ ಸಾಮಾಜಿಕ ಜಾಲತಾಣಗಳು ಒಂದಿಲ್ಲ ಒಂದು ದಿನ ಜನ ವಿರೋಧಿ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ. ಇದನ್ನು ನಾವು ಸ್ಪಷ್ಟವಾಗಿ ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅರ್ಥ ಮಾಡಿಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಅರ್ಥಪೂರ್ಣವಾಗಿ ನಾವು ಸಮಾಜದ ಕಣ್ಣು ತೆರೆಸಲಿಕ್ಕೆ, ಸಮಾಜದ ಧ್ವನಿಯಾಗಲಿಕ್ಕೆ, ಸಮಾಜದ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ, ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಒಂದು ಅಭಿಪ್ರಾಯವನ್ನು ರೂಪಿಸಲಿಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲದಿದ್ದರೆ ಈ ಕೆಲವೇ ವ್ಯಕ್ತಿಗಳು, ಈ ವ್ಯವಸ್ಥೆಯ ವ್ಯಕ್ತಿಗಳೇನಿರ್ತಾರಲ್ಲ, ಆ ವ್ಯವಸ್ಥೆಗಳ ವ್ಯಕ್ತಿಗಳು ಜನ ವಿರೋಧಿಯ ಕೆಲಸ ಮಾಡ್ತಾರಲ್ಲ, ಅಂಥ ವ್ಯಕ್ತಿಗಳ, ಅಂಥ ಪಕ್ಷಗಳ, ಅಂಥ ಸ್ಥಳಗಳ ಏನಾಗುತ್ತೆ, ಅವುಗಳ ಮುಖವಾಣಿ ಆಗಿಬಿಡುತ್ತೆ. ಆದರೆ ಆ ಥರ ಮುಖವಾಣಿ ಆಗಬೇಕಾದ್ರೆ ನಮಗೆ ಈ ಸಾಮಾಜಿಕ ಜಾಲತಾಣಗಳಾಗಲಿ, ಈ ಉಪಗ್ರಹಾಧಾರಿತ ಜಾಲತಾಣಗಳ ಅವಶ್ಯಕತೆ ಇಲ್ಲ. ಅವು ಸಮಾಜದ ಧ್ವನಿಯಾಗಬೇಕು. ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಪ್ರಭಾವ ಬೀರಿ ಆ ವ್ಯಕ್ತಿಗಳ ಅಭಿಪ್ರಾಯವನ್ನು ರೂಢಿಸಬೇಕು. ಆ ವ್ಯಕ್ತಿಗಳ ಅಭಿಪ್ರಾಯವನ್ನು ರೂಢಿಸುವಾಗ ಅದು ಜನಪರವಾಗಿರಬೇಕು. ಅದು ದೇಶವನ್ನು ಮುಂದಕ್ಕೆ ಕೊಂಡೊಯ್ತಿರ್ತಕ್ಕಂಥ, ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ತಕ್ಕಂಥ, ನೋಬಲ್ ಉದಾತ್ತತೆಗೆ ಕೊಂಡೊಯ್ತಕ್ಕಂಥ, ಉನ್ನತಿಗೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ನಿರ್ವಹಿಸಬೇಕಾಗಿದೆ. ಅದು ಭಾರತದಂಥ ಸಂಕೀರ್ಣ ಸ್ಥಿತಿಯಲ್ಲಿ ನಾವೇನು ಮಾಡಬೇಕು, ಇದನ್ನು ಭಾಳ ಜಾಗರೂಕ ಜಾಗರೂಕರವಾಗಿ ಕಾರ್ಯನಿರ್ವಹಿಸಿದರೆ ಒಂದು ಮಟ್ಟಕ್ಕೆ ನಾವು ಸಫಲತೆಯನ್ನು ಪಡಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಭಾರತ ಒಂದು ತೆರನಾದ ಸಂಕೀರ್ಣವಾದ ದೇಶ.
ಇದು ದೇಶದಲ್ಲಿ ಅನೇಕ ದೇಶಗಳನ್ನು ಒಳಗೊಂಡಿರ್ತಕ್ಕಂಥ ದೇಶ ಅಂತೇಳಿ ಕೆಲವು ಸಲ ಹೇಳ್ಬೋದು. ಇಲ್ಲಿ ಅನೇಕ ಜಾತಿ, ಮತ, ಪಂಥಗಳು, ಪಂಗಡಗಳು, ಇನ್ನಿತರ ಇನ್ನಿತರ ಏನೇನೋ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಅದು ನಿರ್ವಹಿಸುವುದು ತಪ್ಪಂತ ಹೇಳಲಿಕ್ಕಾಗಲ್ಲ. ಆ ನಿರ್ವಹಿಸಿರ್ತಕ್ಕಂಥ ರೀತಿ ನೀತಿಗಳನ್ನು ನಾವು ಹಿಂದೆ ಇತಿಹಾಸದಲ್ಲಿ ಕೂಡ ಕಾಣ್ಬೋದು. ಭಕ್ತಿ ಮಾರ್ಗದಲ್ಲಿ ಎಷ್ಟೋ ಜನ ಅವುಗಳನ್ನೆಲ್ಲ ಒಂದು ಕೂಡಿಸಿ ಜನಾಭಿಪ್ರಾಯವನ್ನು ರೂಪಿಸಿ ತಮ್ಮ ಸಾಹಿತ್ಯದ ಮೂಲಕ, ವಚನಗಳ ಮೂಲಕ, ಕೀರ್ತನೆಗಳ ಮೂಲಕ, ಹಾಡುಗಳ ಮೂಲಕ, ಇನ್ನಿತರ ಅನೇಕ ಸಾಹಿತ್ಯ, ನೃತ್ಯ, ಸಂಗೀತ ಇತ್ಯಾದಿಗಳ ಮೂಲಕ ಜನಾಭಿಪ್ರಾಯವನ್ನು ರೂಢಿಸಿ ಅಲ್ಲಿರ್ತಕ್ಕಂಥ ಪ್ರಭುತ್ವಕ್ಕೆ, ಆಳುವರ್ಗಕ್ಕೆ ಪೆಟ್ಟು ಕೊಟ್ಟಿರುವುದನ್ನು ನಾವು ಇತಿಹಾಸದಲ್ಲಿ ಕಂಡುಕೊಳ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಏನು ಮಾಡಬೇಕು, ಭಾರತದ ಇತಿಹಾಸದ ಪರಂಪರೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಜಾಲತಾಣಗಳು ಕಾರ್ಯನಿರ್ವಹಿಸಿದಾಗ ಏನಾಗುತ್ತೆ, ಡೆಫಿನೆಟ್ ಆಗಿ ನಾವು ಒಂದಿಲ್ಲ ಒಂದು ರೀತಿಯಾಗಿ ಈ ನಮ್ಮ ಸಮಾಜವನ್ನು, ಭಾರತೀಯ ಸಮಾಜವನ್ನು ನಾವು ಮೇಲ್ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಸಾಧ್ಯತೆ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉದಾತ್ತತೆಯನ್ನು ನಾವು ಸಮಾಜದಲ್ಲಿ ಅಂಕುರಿಸಲಿಕ್ಕೆ ಸಾಧ್ಯತೆ ಆಗುತ್ತೆ ಮತ್ತು ಬೇರೆ ದೇಶಗಳಿಗೆ ನಾವು ಒಂದು ಮಾದರಿಯಾದ ದೇಶವಾಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಬೇರೆ ದೇಶಗಳಲ್ಲಿ ನಾವು ಒಂದು ಗುರುಗಳಾಗಲಿಕ್ಕೆ ಸಾಧ್ಯತೆ ಇದೆ. ಆದರೆ ಮಾನವೀಯತೆಯನ್ನು ಮರೆತು ಗುರುಗಳ ಪಟ್ಟವನ್ನು ಪಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿ ಎಷ್ಟೋ ಮುಂದುವರೆದ ದೇಶಗಳು ತಾವು ಗುರುಗಳು, ತಾವು ಅದು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಯಾರೂ ಸ್ವೀಕರಿಸಲಿಕ್ಕೆ ತಯಾರಿಲ್ಲ. ಆದ್ದರಿಂದ ಇಡೀ ಜಗತ್ತಿನ ಒಂದು ಗುರು ಆಗಬೇಕಾದ್ರೆ ಈ ಎಲ್ಲ ದುಷ್ಕೃತ್ಯಗಳು, ಎಲ್ಲ ದೌರ್ಬಲ್ಯಗಳಿಂದವಲ್ಲ, ಈ ದೌರ್ಬಲ್ಯಗಳನ್ನು ಮೀರಿ ಸಬಲತೆಯನ್ನು ರೂಢಿಸಿಕೊಂಡಾಗ ಭಾರತ ಏನಾಗುತ್ತೆ, ಒಂದು ಜಗತ್ತಿಗೆ ಗುರುವಾಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣಗಳು ಕಾರ್ಯನಿರ್ವಹಿಸಬೇಕಾದಂಥದ್ದು ಬಹಳ ಇದೆ. ಈ ಸಾಮಾಜಿಕ ಜಾಲತಾಣಗಳು ಜವಾಬ್ದಾರಿಯುತವಾಗಿ ವರ್ತನೆ ಮಾಡೋದು ಹೆಚ್ಚಿನ ಮಟ್ಟದಲ್ಲಿರ್ತದೆ. ಹಾಗೆಯೇ ಹಾಗೆ ತಮ್ಮ ಕಾರ್ಯವನ್ನು, ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಿರುವಾಗ ಅಲ್ಲಿ ಉಪಯೋಗ ಮಾಡ್ತಕ್ಕಂಥ ಭಾಷೆಗಳು ಕೂಡ ನಾವು ಒತ್ತು ಕೊಡಬೇಕಾಗತ್ತೆ. ಅಲ್ಲಿ ಇರ್ತಕ್ಕಂಥ ಉಪಯೋಗಿಸ್ತಕ್ಕಂಥ ಮಾತುಗಳಿಗೆ ಕೂಡ ಒತ್ತು ಕೊಡಬೇಕಾಗತ್ತೆ. ಇಲ್ಲಕ್ರೆ ಮಾತುಗಳಲ್ಲೇ ಹೊಡೆದಾಡಿಕೊಂಡು ಈ ಸಮಾಜದ ಪಟ್ಟಭದ್ರ ಹಿತಾಸಕ್ತಿಗಳೇನಾಗಲ್ಲ ಅವುಗಳಿಗೆ ಬಲಿಯಾಗತಕ್ಕಂಥ ಸಂದರ್ಭ ಹೆಚ್ಚಿಗೆ ಇರ್ತದೆ. ಆದ ಕಾರಣ ಸಾಮಾಜಿಕ ಜಾಲತಾಣಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ವ್ಯಕ್ತಿಗಳು ಸಾಮಾಜಿಕ ಜಾಲತಾಣಗಳನ್ನು ತಮ್ಮ ಪರ್ಯಾಯ ವ್ಯವಸ್ಥೆಯನ್ನು ತೋರಿಸಲಿಕ್ಕೆ ಉಪಯೋಗಿಸ್ತಕ್ಕಂಥ ವ್ಯಕ್ತಿಗಳು ನಾವು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭಾಷೆಯ ಕಡೆಗೆ, ಮಾತುಗಳ ಉಪಯೋಗದ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕು. ಆ ಒಂದು ಮಾತಿನ ಹಿತಮಿತ ಹಾಕಿಕೊಂಡ್ರೆ ಏನಾಗುತ್ತೆ, ಸಾಮಾಜಿಕ ಜಾಲತಾಣಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಮ್ಮ ಜವಾಬ್ದಾರಿ ನಿರ್ವಹಿಸಿ ಜನಾಭಿಪ್ರಾಯಗಳನ್ನು ರೂಢಿಸಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ಅನ್ನಿಸ್ತಾ ಇದೆ. ಆತ್ಮೀಯರೇ, ನಾವು ಈ ಹಿನ್ನೆಲೆಯಲ್ಲಿ ಈ ಸಾಮಾಜಿಕ ಜಾಲತಾಣಗಳು ನೋಡಬೇಕು, ಈ ಹಿನ್ನೆಲೆಯಲ್ಲಿ ಉಪಗ್ರಹ ಆಧಾರಿತ ಚಾನಲ್ಗಳು ನೋಡಬೇಕು. ಆಗ ಮಾತ್ರ ಒಂದು ಸ್ಪಷ್ಟತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆಗ ಮಾತ್ರ ನಾವು ಮುನ್ನಡೆಯಲಿಕ್ಕೆ, ನಮ್ಮ ವ್ಯಕ್ತಿತ್ವವನ್ನು ಉದಾತ್ತಗೊಳಿಸಲಿಕ್ಕೆ ಸಾಧ್ಯತೆ ಇದೆ.
ಆತ್ಮೀಯರೇ, ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ಎಪಿಸೋಡ್ನಲ್ಲಿ ನಾವು ನೀವು ಮುಖಾಮುಖಿಯಾಗುವ. ನಮಸ್ಕಾರ.